ಈಗ ನಾನು ಯಾವುದೋ ದಾಖಲೆಗಳನ್ನು ಆಗ್ತಾಳಿಯ ಬಂದಿದೆ ಅಷ್ಟೇ ಸೊ ಅವರು ಎಷ್ಟು ವರ್ಷ ಮಾಡಿದ್ದಾರೆ ಎಷ್ಟು ತಿಂಗಳು ಮಾಡಿದ್ದಾರೆ ಅಂತ ಗೊತ್ತಿರಲಿಲ್ಲ ಇವತ್ತು ಅವರ ಜನರ ಆಶೀರ್ವಾದದಿಂದ ಅದನ್ನು ಮುರಿತಕ್ಕಂಥ ಅವಕಾಶ ಸಿಕ್ಕಿದೆ ನನಗೆ ಸಮ ಮಾಡ್ತಕ್ಕಂಥ ಅವಕಾಶ ನಾಳೆ ಆದರೆ ಅದು ಗೊತ್ತಿಲ್ಲ ನನಗೆ ಮತ್ತೆ ಅದು ಹೈಕಮಾಂಡ್ನವ್ರು ತೀರ್ಮಾನ ಮಾಡ್ತಾರೆ ಹೈಕಮಾಂಡ್ ಅವ್ರು ಯಾವಾಗ ಮಾಡ್ತಾರೆ ಇಷ್ಟು ಆ ನಂಬಿಕೆ ಇಶ್ವಾಸ ಇದೆ ಸರ್ ಆ ವಿಶ್ವಾಸ ಸರ್ ಪೂರ್ಣಾವಧಿ ಸಿಎಂ ಆಗಬೇಕು ಅಂತ ವಿಶ್ವಾಸ ಇದೆ ಸರ್ ಆ ತರಕ್ಕೆ ವಿಶ್ವಾಸ ಇದೆ ವಿಶ್ವಾಸ ಇದೆ ಫಿನಿಸ್ಟ್ ಆಗಿ ಹೇಳ್ತೀನಿ ಪೂರ್ಣಾವಧಿ ಈ ಸಂದರ್ಭ ಸರ್ ರಾಜಕೀಯದ ದೃಷ್ಟಿಕೋನಕ್ಕೆ ಜಾಸ್ತಿ ಆಗಿದೆ ಸರ್ ಪೂರ್ಣಾವಧಿ ಸಿಎಂ ಆಗಿರೋ ವಿಶ್ವಾಸ ಇದೆ ಸರ್ ಪೂರ್ಣಾವಧಿ ಸಿಎಂ ಆಗಬೇಕು ಸರ್ ಡಾಲ್ ಡಿಪೆಂಡ್ ಅpon ಹೈ ಕಮಾಂಡ್ ಡಿಸಿಷನ್

ಬಂದಾಗ ಸೊ ಹಂಗಾಗಿ ನಾನು ನಾಟಿ ಕೋಳಿ ಮುದ್ದೆ ರಾಗಿ ಮುದ್ದೆ ನಾಟಿ ಕೋಳಿ ಮಾಡ್ತಿದ್ದೆ ಮೊದಲು ಈಗ ಇಲ್ಲ ಈಗ ಕಡಿಮೆ ಆಗಿದೆ ಹಳ್ಳಿ ಬಂದವರು ಬಹಳ ಜನ ಹಿಂಗೆ ಈ ಥರ ನನ್ನ ನನ್ನ ರೀತಿಯಲ್ಲಿ ಮಾಡ್ತಾರೆ ನಾನು ಚೀಫ್ ಮಿನಿಸ್ಟರ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ತೃಪ್ತಿ ಇದೆ ಯಾಕಂದ್ರೆ ಜನರಿಗೆ ಕೆಲಸ ಮಾಡೋದೇ ಖುಷಿ ಸಿ ರಾಜಕಾರಣ ಅಂದ್ರೆ ಏನು ಬಡವರು ದಲಿತರು ಹಿಂದುಳಿದವರು ಅವ್ರಿಗೆ ನ್ಯಾಯ ಕೊಡಿಸ್ಕೊಡ್ತಿದ್ರು ಅವ್ರ ಕೆಲಸ ಮಾಡ್ಕೊಡ್ತೀವಿ ನನ್ಗೆ ಗೊತ್ತೇ ಇಲ್ಲ ನಾನು ಬಹಳ ಹೆಚ್ಚಂದ್ರೆ ಸಾರಿ ಎಮ್ ಎಲ್ ಎ ಆಗಬೇಕು ಅಂತ ಅನ್ಕೊಂಡಿದ್ದೆ ಎಮ್ ಎಲ್ ಎ ಅದೇ ಆಮೇಲೆ ಅವಕಾಶಗಳು ಸಿಕ್ತು ಮಂತ್ರಿ ಅದೇ ಡೆಪ್ಟಿ ಚೀಫ್ ಮಿನಿಸ್ಟರ್ ಅದೇ ಲೀಡರ್ ಆಫ್ ದಿ ಅಪೋಸಿಷನ್ ಅದೇ ಮುಖ್ಯಮಂತ್ರಿನು ಅವಕಾಶಗಳು ಬಂದಿದ್ದಾವೆ ಮಾಡಿದರು ದೇವರಾಜೂರಿನವರ ನೀವು ಮೈಸೂರಿನವ್ರೆ ಹಾಗಾಗಿ ಮೈಸೂರಿನಿಂದಲೇ ಈ ರೀತಿಯಾದ ದೀರ್ಘಾವಧಿಯ ಸಿ ಎಮ್ ಅಂತೇಳಿ ಒಂದು ದಾಖಲೆ ಮೈಸೂರಿಗೆ ಅವರು ಮೈಸೂರಿನವರು ನಾನು ಮೈಸೂರಿನವರು ಆದರೆ ಕಾಲ ಬೇರೆ ಬೇರೆ ಕಾಲಘಟ್ಟ ಇದೆಯಲ್ಲ ಅವ್ರು ಇದ್ದಂಥ ಕಾಲ ಎಪ್ಪತ್ತ ಎರಡರಿಂದ ಎಂಬತ್ತರವ್ರಿಗೆ ಇದ್ದರು ನಾನು ಎರಡು ಟರ್ಮ್ ಇದ್ದೀನಿ ಎಂಬತ್ಮೂರರಿಂದ ಅಲ್ಲ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಮೂರರಿಂದ ಇಲ್ಲಿವರೆಗೆ ಇದ್ದೀನಿ ಮುಂದೆ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ನೋಡ್ಕೊಂಡು ಜನರ ಆಶೀರ್ವಾದ ಅಂತ ಹೇಳಿದ್ನಲ್ಲ ಪ್ರಮುಖ ಘಟ್ಟದಲ್ಲಿ ಇದ್ರೆ ಮಾಡಬೇಕು ಪ್ರಮುಖವಾದ ವಿಚಾರಗಳನ್ನ ಇಟ್ಟುಕೊಂಡಿದ್ದೀನಿ ಸಮಾಜದಲ್ಲಿ ಇನ್ನೂ ಅಸಮಾನತೆ ಇದೆ ಅಸಮಾನತೆ ಹೋಗೋವರೆಗೂ ನಾವು ಎಲ್ರಿಗೂ ನ್ಯಾಯ ಸಿಗದವರೆಗೂ ಹೋರಾಟ ಮಾಡ್ತಲೇ ಇರ್ತೀವಿ ಮತ್ತೆ ಜನಗಳ ಕೆಲಸ ಇರ್ತೀವಿ

ಸೊ ಇನ್ವೆಸ್ಟಿಗೇಷನ್ ನಡೆದು ಈ ಕೆಲವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ ಇನ್ವೆಸ್ಟಿಗೇಷನ್ ಇಸ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಮಾಡಲಿ ಕುಮಾರಸ್ವಾಮಿ ಅವರು ನಿನ್ನೆ ಯಾಕೆ ಎರಡೆರಡು ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದ್ರು ಇದರಿಂದ ದುರುದ್ದೇಶ ಇದೆ ಅನ್ನುವಂಥ ಆರೋಪಗಳನ್ನ ಮಾಡಿದ್ದಾರೆ ಸಿ ಬಿ ಐ ತನಕ ಯಾವಾಗಲೂ ಜೆ ಡಿ ಎಸ್ನವರು ಬಿ ಜೆ ಪಿಯವರು ಕಾನೂನು ರೀತಿ ಮಾತಾಡಲ್ಲ ಅವರು ರಾಜಕೀಯವಾಗಿ ಮಾತಾಡಲ್ಲ ಅವ್ರು ರಾಜಕೀಯವಾಗಿ ಹೇಳಿದ್ದಾರೆ ನೋಡೋಣ ವೇಣುಗೋಪಾಲ್ ವೇಣುಗೋಪಾಲು ಇದರಿಂದ ವಯನಾಡಿಂದ ಈ ಕಡೆ ಬಂದು ಬೆಂಗಳೂರಿಗೆ ಹೋದರು ಬೆಂಗಳೂರಿಂದ ದೆಲ್ಲಿಗೆ ಹೋದರು ಹಾಗೆ ಮೈಸೂರಿಗೆ ಬಂದ್ರಲ್ಲ ಭೇಟಿ ಮಾಡೋಣ ಅಂತ ಮಾಡಿದ್ದೆ ನೋಣಣ್ಣ ಅವ್ರು ಕರೀಲಿ ಯಾ ಮಾತಾಡ್ತೀನಿ ಸರ್ ಈಗ ಹೋಗದಿ ಪಟ್ಟಣ ಪಂಚಾಯಿತಿಯ ದುರ್ಗ ಕೆಲಸ ಮಟ್ಟ ಸರ್ ಕೇರಗಳಲ್ಲಿ ಕಲುಷಿತ ನೀರು ಸೇವನೆ ಮಾಡಿ ಒಂದು ಹುಡುಗ ಸata ಇದ್ರೋ ಅದಕ್ಕೆ ನೀವು ಕೆಲಸ ಕೊಡ್ತೀನಿ ಅಂತ ಹೇಳಿ ಟ್ವೀಟ್ ಮಾಡಿದ್ರಿ ಸರ್ ಈಗ ಅವರನ್ನು ರಿಲೀವ್ ಮಾಡಬೇಕು ಅಂತೇನೋ ಇದಾಗ್ತಿದೆ ಅಂತಾ ಇಲ್ಲಿ ಸರ್ ದೀಸಲ್ಲ ಗಮನಕ್ಕೆ ತರ್ತಾಯಿದೀವಿ ವಿಚಾರ ಕೇಸಲಂಡಿ ನಾನು ವಿಚಾರ ಮಾಡ್ತೀನಿ ರೇಕ್ ಕುಡಿ ನೀರು ಅಲ್ಲ ಏನು ಇಷ್ಟ ಯು ಸರ್ ಫೋನ್ ನೆರದು ದಳ್ರಪ್ಪ